ಸ್ನೇಹಿತರೆ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹ ಒಂದು ಪ್ರಕರಣ ಏನಿದೆ, ನೇಹ ದುರಂತ ಅಂತ್ಯ ಪ್ರಕರಣ ಏನಿದೆ, ಇದು ಇನ್ನೂ ಕೂಡ ಮರೆತಿಲ್ಲ ಯಾರು ಕೂಡ. ಇನ್ನೂ ಕೂಡ ಈ ನೋವಲ್ಲಿ ಇಡೀ ಕುಟುಂಬ ಕೈ ತೊಳಿತಾ ಇದೆ. ಇದೇ ಸಂದರ್ಭದಲ್ಲಿ ಈ ನೋವನ್ನು ಮರೆಯೋದಕ್ಕಿಂತ ಮುಂಚೆ ಮತ್ತೊಂದು ಘಟನೆ, ಇದೇ ರೀತಿಯ ಘಟನೆ ಒಂದು ಹುಬ್ಬಳ್ಳಿಯಲ್ಲೇ, ಅದು ಕೂಡ ಹುಬ್ಬಳ್ಳಿಯಲ್ಲೇ ನಡೆದಿದೆ. ಮತ್ತು ಇಲ್ಲೂ ಕೂಡ ಇಲ್ಲೂ ಕೂಡ ಈ ಪಾಗಲ್ ಹುಚ್ಚ ಇದನ್ನು ನೋಡಿ, ಪರಮ ಪಾಪಿ ಈತ ನೇಹಾಳನ್ನ ಎಕ್ಸಾಂಪಲ್ ಕೊಟ್ಟು ಅದೇ ರೀತಿ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದು ಮಾತ್ರವಲ್ಲದೆ ಅದೇ ರೀತಿ ಮಾಡಿ ಅಂಜಲಿ ಎನ್ನುವಂತಹ ಮುಗ್ಧ ಬಾಲಕಿಯ ಜೀವವನ್ನು ತೆಗೆದುಬಿಟ್ಟಿದ್ದಾನೆ. ಹೌದು, ನೀನು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಬೇಕು, ನಾನು ಕರೆದಲ್ಲಿಗೆ ನೀನು ನನ್ನ ಜೊತೆ ಬರಬೇಕು, ಇಲ್ಲವಾದರೆ ನೇಹಾಳನ್ನ ಹೇಗೆ ಮುಗಿಸಿದ್ನೋ ಅದೇ ಮಾದರಿಯಲ್ಲಿ ನಿನ್ನನ್ನು ಕೂಡ ಮುಗಿಸಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಿದ್ದಂತಹ ಈ ಪಾಗಲ್ ಪ್ರೇಮಿ ಮತ್ತು ಪರಮ ಪಾಪಿ ಅಂಜಲಿಯನ್ನ ಚುಚ್ಚಿ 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 ಸಾಯಿಸಿ ಪರಾರಿಯಾಗಿದ್ದಾನೆ. ಹಾಗಾದರೆ ಈ ಪರಮ ಪಾಪಿ ಯಾರು? ಆತ ಈಕೆಯ ಹಿಂದೆ, ಈ ಅಂಜಲಿಯ ಹಿಂದೆ ಬಿದ್ದಿದ್ಯಾಕೆ? ಈ ಅಂಜಲಿ ಅವತ್ತು ಬೆಳಿಗ್ಗೆ ಅದೊಂದು ತಪ್ಪನ್ನ ಮಾಡದೇ ಇದ್ರೆ ಆಕೆಯ ಜೀವ ಉಳಿತಿತ್ತ. ಅದು ಕೂಡ ಮನೆಗೆ ನುಗ್ಗಿ ಈ ರೀತಿಯಾದಂತಹ ಕೃತ್ಯವನ್ನ ನಡೆಸ್ತಾನೆ ಅಂತ ಹೇಳಿದ್ರೆ ಈತನಿಗೆ ಎಷ್ಟು ಧೈರ್ಯ? ಆ ಕಿರಾತಕ ಯಾರು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಕಳೆದ ಕೆಲವು ದಿನಗಳ ಹಿಂದಷ್ಟೇ ಕಾಲೇಜು ವಿದ್ಯಾರ್ಥಿನಿ ನೇಹಳನ್ನ ಆಕೆಯ ಸ್ನೇಹಿತ ಅದೇ ಕಾಲೇಜಿಗೆ ಹೋಗ್ಬಿಟ್ಟು ಫಯಾಜ್ ಅನ್ನುವಂತಹ ಪರಮ ಪಾಪಿ ಅದೇ ಕಾಲೇಜಿನ ಆವರಣದಲ್ಲಿಯೇ ಭೀಕರವಾಗಿ ಚಾಕುವಿನಿಂದ ಇರಿದು ಮುಗಿಸಿಬಿಟ್ಟಿದ್ದ. ಈ ಘಟನೆಯ ನಂತರ ಇಡೀ ಹುಬ್ಬಳ್ಳಿ ನಗರದ ಜನತೆ ಬೆಚ್ಚಿ ಬಿದ್ದಿದ್ರು. ಈ ಘಟನೆಯಿಂದ ಜನರು ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ಜೊತೆಗೆ ನೇಹಳನ್ನ ಈ ರೀತಿಯಾಗಿ ಮುಗಿಸಿದಂಥ ಆರೋಪಿಗೆ ಶಿಕ್ಷೆಯು ಕೂಡ ಪ್ರಕಟ ಆಗಿಲ್ಲ. ಅಂಥದ್ರಲ್ಲಿ ನೇಹಾ ಕೇಸ್ ಮಾದರಿಯಲ್ಲೇ ಮತ್ತೊಬ್ಬ ವಿದ್ಯಾರ್ಥಿಯನ್ನು ಕೂಡ, ಅಂದ್ರೆ ಅಂಜಲಿ ಅಂಬಿಗೇರಾಳನ್ನು ಕೂಡ ಇದೇ ರೀತಿ ಮನೆಗೆ ನುಗ್ಗಿ ಮನೆಗೆ ನುಗ್ಗಿ ಭೀಕರವಾಗಿ ಚಾಕು ಚುಚ್ಚಿ ಜೀವವನ್ನು ತೆಗೆದಿದ್ದಾನೆ ಒಬ್ಬ ಕ್ರೂರಾತಿ ಕ್ರೂರ ಮನುಷ್ಯ. ಹೌದು, ಈ ರೀತಿ ಜೀವನವನ್ನ ಅಂತ್ಯ ಮಾಡಿಕೊಂಡಂತಹ ಅಂಜಲಿ ಅಂಬಿಗೇರ ಇಪ್ಪತ್ತು ವರ್ಷದ ಯುವತಿ. ಈ ಈಕೆಯನ್ನ ಚಾಕುವಿನಿಂದ ಚುಚ್ಚಿ ಜೀವ ತೆಗೆದಂತಹ ಆರೋಪಿ ಗಿರೀಶ್ ಸಾವಂತ್ ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯಲ್ಲಿರುವಂತಹ ತನ್ನ ಮನೆಯಲ್ಲಿ ಮಲಗಿದಂಥ ಅಂಜಲಿಯ ಮನೆಗೆ ಬೆಳಗ್ಗೆ ಸುಮಾರೊಂದು ಐದೂವರೆ ಸುಮಾರಿಗೆ ಬರ್ತಾನೆ ಈ ಆರೋಪಿ. ಈ ಆರೋಪಿ ಗಿರೀಶ್ ಸಾವಂತ್ ಬಂದು ಬಾಗಿಲನ್ನು ಬಡಿತಾನೆ. ಬಾಗಿಲನ್ನು ಬಡಿದಂಥ ಸಂದರ್ಭದಲ್ಲಿ ಮನೆಯವರು ಬಾಗಿಲನ್ನು ತೆರೆಯೋದಕ್ಕೆ ಆಲೋಚನೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಂಜಲಿಗೆ ಗ್ರಹಚಾರ ಎನ್ನುವಂತೆ ಹೋಗಿ ಬಾಗಿಲನ್ನು ತೆಗಿತಾರೆ. ತೆಗೆಯುವಂಥ ಸಂದರ್ಭದಲ್ಲಿ ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕು ಬಾ ಅಂತೇಳಿ ಈತ ಕರೀತಾನೆ. ಕರೆದಂಥ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ಲಿ ಈಕೆಯನ್ನ ಚಾಕುವಿನಿಂದ ಚುಚ್ಚಿಬಿಡ್ತಾನೆ. ಈಕೆಗೆ ಚಾಕುವಿನಿಂದ ಚುಚ್ಚಿಬಿಡ್ತಾನೆ. ಇಮಿಡಿಯೇಟ್ಲಿ ಆಕೆ ಕಿರುಚಿಕೊಳ್ತಾಳೆ, ಕೂಗಿಕೊಳ್ತಾಳೆ. ಆಗ ಕೂಗೋಕೆ ಆಗದಂತೆ ಬಾಯಿಗೆನ್ನ ಬಿಗಿಯಾಗಿ ಮುಚ್ಚಿ ಮನಸೋ ಇಚ್ಛೆ ಚುಚ್ಚುತ್ತಾನೆ.
ಆ ಸಂದರ್ಭದಲ್ಲಿ ಮನೆಯವರು ಬರ್ತಾರೆ, ಬಟ್ ಆದರೂ ಕೂಡ ತಪ್ಪಿಸೋಕೆ ಆಗೋದಿಲ್ಲ. ನಂತರ ರಕ್ತದ ಮಡುವಿನಲ್ಲಿ ಯುವತಿ ಅಂಜಲಿ ಹೋರಾಟವನ್ನು ನಡೆಸ್ತಾ ಇರ್ತಾಳೆ, ಒದ್ದಾಟವನ್ನು ನಡೆಸ್ತಾ ಇರ್ತಾಳೆ. ಆದರೂ ಕೂಡ ನಿಷ್ಕರುಣಿ ಯುವಕ ಅಲ್ಲಿಂದ ಆಕೆಯನ್ನು ಬಿಟ್ಟು ಪರಾರಿಯಾಗ್ತಾನೆ. ದುರಂತ ಏನು ಅಂತ ಹೇಳಿದ್ರೆ, ಈ ಪರಮ ಪಾಪಿ ಕೀಚಕ ಇದ್ದಾನಲ್ಲ ಹಂತಕ, ಈತ ಗಿರೀಶ್ ಅಂತೇಳಿ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಈತ ಈಕೆಯ ಹಿಂದೆ ಬಿದ್ದಿದ್ದ, ಈಕೆ ಹಿಂದೆ ಬಿದ್ದು ಪ್ರೀತಿ ಮಾಡುವಂತೆ ಪೀಡಿಸ್ತಾ ಇದ್ದ. ಯಾಕಂತ ಹೇಳಿದ್ರೆ ಅಂಜಲಿಗೆ ಅದಾಗಲೇ ಒಂದು ಲವ್ ಇತ್ತು, ಅದು ಬ್ರೇಕಪ್ ಆಗಿತ್ತು. ಹೀಗಾಗಿ ಅಂಜಲಿಯ ವಿಚಾರ ತಿಳಿದುಕೊಂಡಂತ ಈತ, ಇಲ್ಲ ನೀನು ನನ್ನ ಜೊತೆಗೆ ಪ್ರೀತಿ ಮಾಡಬೇಕು, ನಾನು ಎಲ್ಲಿ ಕರಿತೀನಿ ಅಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ಪೀಡಿಸ್ತಾ ಇದ್ದ. ಪ್ರೀತಿಗಾಗಿ ಎಷ್ಟೇ ಪೀಡಿಸ್ತಾ ಇದ್ರೂ ಮಾತ್ರ ಅಂಜಲಿ ಒಪ್ತಾ ಇರಲಿಲ್ಲ. ಈತನ ಪ್ರೀತಿಗೆ ಸೊಪ್ಪು ಹಾಕದೆ ಸಮಾಧಾನದಿಂದಲೇ ಆತನಿಗೆ ಬುದ್ಧಿಯನ್ನ ಹೇಳಿ ದೂರ ಇಟ್ಟಿದ್ಲು. ಆದರೂ ಕೂಡ ಯುವತಿಯನ್ನ ತನ್ನೊಂದಿಗೆ ಬಲವಂತವಾಗಿ ಕರ್ಕೊಂಡು ಹೋಗಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಿದ್ದ. ಕೆಲವು ದಿನಗಳ ಹಿಂದೆ ಮೈಸೂರಿಗೆ ಹೋಗೋಣ ಬಾ ಅಂತನೂ ಕೂಡ ಅಂಜಲಿಗೆ ಕರೆದು ಧಮಕಿ ಹಾಕಿದ್ದ. ಜೊತೆಗೆ ನೀನು ನನ್ನ ಜೊತೆ ಬರದೆ ಹೋದರೆ Neha Hiremath ರೀತಿಯಲ್ಲೇ, ನೇಹಾ ಹಿರೇಮಠನ ಹೇಗೆ ಫಯಾಜ್ ಮುಗಿಸಿದ್ನೋ ಅದೇ ರೀತಿಯಲ್ಲಿ ನಿನ್ನನ್ನು ಕೂಡ ಮುಗಿಸಿಬಿಡ್ತೀನಿ ಅಂತ ಹೇಳಿ ಇದೇ ಗಿರೀಶ್ ಬೆದರಿಕೆಯನ್ನು ಹಾಕಿದ್ನಂತೆ. ಯಾವಾಗ ಗಿರೀಶ್ ಈ ರೀತಿಯಾದಂಥ ಘಟನೆಯ ಬಗ್ಗೆ ಅಂದರೆ ಒಂದು ಬೆದರಿಕೆಯನ್ನು ಹಾಕ್ತಾನೋ, ಅಂಜಲಿ ಈ ಘಟನೆಯ ಬಗ್ಗೆ ತನ್ನ ಅಜ್ಜಿಯ ಬಳಿ ಹೇಳಿಕೊಂಡಿದ್ಲು. ಆಗ ಭಯಗೊಂಡಂಥ ಅಂಜಲಿ ಅಜ್ಜಿ ಗಂಗಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ತನ್ನ ಮೊಮ್ಮಗಳನ್ನ ಗಿರೀಶ್ ಈ ರೀತಿ ಮಾಡೋದಾಗಿ ಬೆದರಿಕೆ ಹಾಕಿದ್ದಾನೆ, ನೀವು ಆತನಿಗೆ ಬುದ್ಧಿ ಹೇಳಿ ನನ್ನ ಮೊಮ್ಮಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಆದರೆ ಪೊಲೀಸರು ಅವನೇನೋ ಸುಮ್ಮನೆ ಹೇಳಿರ್ತಾನೆ, ಆ ರೀತಿಯನ್ನು ಮಾಡೋದಿಲ್ಲ, ಹುಡುಗಾಟಿಕೆನ ಆ ರೀತಿಯೆಲ್ಲ ಮಾಡೋದು, ನಿನ್ನ ಕನಸಿಗೆ ಬಂದಿರುವಂತಹ ಮೂಢನಂಬಿಕೆಯನ್ನ ಇಲ್ಲಿ ತಂದು ಹೇಳಬೇಡ ಹೋಗು ಅಂತಲೂ ಕೂಡ ಬೈದು ಕಳಿಸಿರ್ತಾರೆ. ಯುವತಿಯ ಅಂಜಲಿ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ಬಿಟ್ಟು ಅಜ್ಜಿ ಎಷ್ಟೇ ಹೇಳಿದ್ರು ಕೂಡ, ಇನ್ನು ಅಜ್ಜಿಗೆ ಗೊತ್ತಿದ್ರು ಕೂಡ, ಇದನ್ನು ಪೊಲೀಸರಿಗೆ ಹೇಳಿದ್ರು ಕೂಡ ರಕ್ಷಣೆ ಮಾತ್ರ ಸಿಗ್ಲಿಲ್ಲ. ಇಲ್ಲಿ ನೇರವಾದಂಥ ಹೊಣೆಯನ್ನು ಹೊರಬೇಕಾದವರು ಪೊಲೀಸರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂತ ಹೇಳಿದ್ರೆ ಅವತ್ತು ಸ್ವಲ್ಪ ಕೇರ್ಫುಲ್ ಆಗಿ ಈ ಪ್ರಕರಣವನ್ನ ಅಥವಾ ಈ ದೂರನ್ನ ತೆಗೆದುಕೊಂಡಿದ್ದಿದ್ರೆ, ಜೊತೆಗೆ ಗಿರೀಶ್ಗೆ ಅವತ್ತೇ ಬುದ್ಧಿ ಹೇಳಿ ಒಂದಷ್ಟು ಬಾರಿಸಿದ್ದಿದ್ರೆ ಬಹುಶಃ ಆತ ಇವತ್ತು ಈ ಕೃತ್ಯವನ್ನ ನಡೆಸ್ತಿರ್ಲಿಲ್ಲ. ಆದರೆ ಪ್ರತಿನಿತ್ಯ ಪ್ರತಿನಿತ್ಯ ಭಯದಿಂದನೇ ಜೀವನವನ್ನ ಮಾಡ್ತಾ ಇದ್ರು ಈ ಅಜ್ಜಿ ಮತ್ತು ಮೊಮ್ಮಗಳು. ಇನ್ನು ಯುವತಿ ಕೂಡ ಗಿರೀಶನ ಕೈಗೆ ಸಿಗದೆ ಒಬ್ಬಂಟಿಯಾಗಿ ಅಂದ್ರೆ ಎಲ್ಲೂ ಕೂಡ ಓಡಾಡ್ತಾ ಇರಲಿಲ್ಲ. ಇನ್ನೊಂದು ಕಡೆ ಗುಂಪಿನಲ್ಲಿಯೇ ಓಡಾಡ್ತಾ ಇದ್ರು. ಆದರೆ ಬೆಳಂಬೆಳಗ್ಗೆ ಬೆಳ್ಳಂಬೆಳಗ್ಗೆ ಮನೆಗೆ ನುಗ್ಗಿದ್ದಂಥ ಆರೋಪಿ ಈ ರೀತಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಆಲೋಚನೆ ಮಾಡಿರಲಿಲ್ಲ. ಅಂಜಲಿಯ ಎದೆ, ಹೊಟ್ಟೆ, ಬೆನ್ನು, ಕುತ್ತಿಗೆ ಸೇರಿ ವಿವಿಧ ಕಡೆ ವಿವಿಧ ಕಡೆ ಮನಸೋ ಇಚ್ಛೆ ಚಾಕಿನಿಂದ ಇರಿದಿದ್ದಾನೆ. ಸೇಮ್ ಅವತ್ತು ಹೇಗೆ ಫಯಾಜ್ ಮಾಡಿದ್ನೋ ಅದೇ ರೀತಿ ಇಲ್ಲೂ ಕೂಡ ಈತ ಮಾಡಿದ್ದಾನೆ. ಇನ್ನು ಯುವತಿ ಅಂಜಲಿಗೆ ಪ್ರೀತಿ ಮಾಡುವಂತೆ ಪೀಡಿಸ್ತಿದ್ದಂತಹ ಗಿರೀಶು ಕ್ಯಾರೆಕ್ಟರ್ ವೈಸ್ ಒಳ್ಳೆಯವನೇನ ಅಲ್ಲ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ ಮನೆ ಕಳ್ಳತನ ಹಾಗೂ ಬೈಕ್ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಕಳ್ಳತನದ ಕೇಸ್ನಲ್ಲಿ ಪೊಲೀಸ್ ಠಾಣೆಯಲ್ಲೂ ಕೂಡ ಆತನ ವಿರುದ್ಧ ಕೇಸ್ ದಾಖಲಾಗಿತ್ತು. ಆದರೂ ತನಗೆ ಯಾರೇನೂ ಮಾಡೋದಿಲ್ಲ ಅನ್ನುವಂಥ ಅಹಂನಲ್ಲಿದ್ದಂಥ ಗಿರೀಶನಿಗೆ ಬುದ್ಧಿ ಕಲಿಸುವವರೇ ಇರಲಿಲ್ಲ. ಈಗ ಮೊಮ್ಮಗಳು ಅಂಜಲಿ ಈ ರೀತಿ ಮಲಗಿದ್ದಾಳೆ, ಶವವಾಗಿ ಮಲಗಿದ್ದಾಳೆ. ಹುಬ್ಬಳ್ಳಿ ನಗರದ ಬೆಂಡಿಗೇರಿ ಪೊಲೀಸ್ ಠಾಣೆ ಪೊಲೀಸರು ಸ್ಥಳ ಪರಿಶೀಲನೆಯನ್ನ ಈಗ ಮಾಡ್ತಾ ಇದ್ದಾರೆ.
ಆದರೆ ಅವತ್ತೇ ಎಚ್ಚರಿಕೆಯನ್ನು ವಹಿಸಿದ್ರೆ ಏನಾಗ್ತಿತ್ತು, ಇಂಥದ್ದೊಂದು ಜೀವವನ್ನು ಉಳಿಸ್ಬೋದಾಗಿತ್ತಲ್ಲ ಅನ್ನೋದು ಈಗ ಎಲ್ಲರೂ ಕೂಡ ಹೇಳ್ತಿರುವಂಥ ಮಾತು. ಇದೇ ಕಾರಣಕ್ಕೋಸ್ಕರ ಈಗಾಗಲೇ ಈ ಪೊಲೀಸ್ ಠಾಣೆಯ ಯಾರು ಅಂಜಲಿ ಅಂಬಿಗೇರ ಬಗ್ಗೆ ಅವತ್ತು ಮಾಹಿತಿಯನ್ನು ಕೊಟ್ಟಿದ್ದಂಥ ಅಜ್ಜ ಅಜ್ಜಿಯ ಮಾತನ್ನ ಒಂದು ರೀತಿಯಲ್ಲಿ ನಿರಾಕರಿಸಿದ್ದು ಮತ್ತು ನಿರ್ಲಕ್ಷ್ಯ ಮಾಡಿದಂಥ ಕಾರಣಕ್ಕೋಸ್ಕರ ಬೆಣ್ಣಿಗೆರೆ ಠಾಣೆಯ inspector Chandrashekhar B Chikkodi, constable Rekha ಅವರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ಕಮಿಷನರ್. ಒಂದು ವಾರದ ಹಿಂದೆ ಅಂಜಲಿಗೆ ಜೀವ ಬೆದರಿಕೆ ಇದೆ ಅನ್ನುವಂತಹ ಮಾತನ್ನ ಹೇಳಿದರೂ ಕೂಡ ನಿರ್ಲಕ್ಷ್ಯ ಮಾಡಿದಂಥ ಕಾರಣಕ್ಕೋಸ್ಕರ, ಜೊತೆಗೆ ಆತ ವಾರ್ನಿಂಗ್ ಅನ್ನು ಕೊಟ್ಟಿದ್ರು ಕೂಡ ಪೊಲೀಸರು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೇ ಇರೋದ್ರಿಂದ ಸಹಜವಾಗಿ ಇಂಥದ್ದೊಂದು ಕಠಿಣ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇಲ್ಲಿ ನಾವು ಎರಡು ವಿಚಾರದ ಬಗ್ಗೆ ಮಾತನಾಡಲೇಬೇಕು. ಒಂದು ಪೊಲೀಸರ ನಿರ್ಲಕ್ಷ್ಯ, ಎರಡನೇದು ಈ ಮನಸ್ಥಿತಿ. ಹೌದು, ಯಾವಾಗ ನೇಹಳನ್ನ ಆ ಪರಮ ಪಾಪಿ ಫಯಾಜ್ ಮುಗಿಸಿದ್ನೋ ಆಗ ಎಲ್ಲರೂ ಕೂಡ ಒಂದು ಆಕ್ರೋಶವನ್ನು ಹೊರಗಡೆ ಹಾಕಿದ್ರು, ಜೊತೆಗೆ ತಮ್ಮ ಬೇಳೆ ಬೇಯಿಸ್ಕೊಂತ ಕೆಲಸವನ್ನ ಮಾಡಿದ್ರು. ಅದರಲ್ಲೂ ಈ ಬಿಜೆಪಿಯ ನಾಯಕರುಗಳು ಅಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂತಹ ಒಂದು ಕಿಚ್ಚನ್ನು ಹೊತ್ತಿಸೋದ್ರ ಮೂಲಕ ಅದರ ಲಾಭವನ್ನು ಪಡೆಯುವಂಥ ಪ್ರಯತ್ನವನ್ನ ಮಾಡಿದ್ರು. ಬಟ್ ಇಲ್ಲಿ ಆ ರೀತಿಯಾದಂಥ ಅವಕಾಶ ಇಲ್ಲ. ಆದರೆ ಇಲ್ಲಿ ಇವ್ರು ಯಾರಿಗೂ ಕೂಡ ನಾಲಿಗೆ ಹೊರಳೋದೇ ಇಲ್ಲ. ನೋಡಿ, ಇವತ್ತು ಯಾರಾದರೂ ಒಬ್ರು ಬಂದು ಮಾತನಾಡಿದ್ರ, ಯಾರಾದರೂ ಒಬ್ರು ಅವರ ಮನೆಗೆ ಭೇಟಿಯನ್ನು ಕೊಟ್ರ? ಅವತ್ತು ಏನು ಹೇಳ್ತೀರಾ, ಅಮಿತ್ ಶಾ ಇಂದ ಹಿಡಿದು ಜೆ ಪಿ ನಡ್ಡಾ ಪ್ರತಿಯೊಬ್ಬರು ಕೂಡ ಬಂದಿದ್ದೇ ಬಂದಿದ್ದು, ಸಮಾಧಾನ ಹೇಳಿದ್ದೇ ಹೇಳಿದ್ದು, ಮಾತನಾಡಿದ್ದೇ ಮಾತನಾಡಿದ್ದು. ಇವತ್ತು ಒಬ್ಬರಿಗೂ ಕೂಡ ಈ ಪಾಪದ ಅಂಜಲಿ ಕಾಣಿಸ್ತಿಲ್ಲ. ಒಂದು ಬಡಮನೆಯ ಹೆಣ್ಣು ಮಗಳು, ಎರಡನೇದು ಹಿಂದೂ ಮತ್ತು ಹಿಂದೂ ನಡುವೆ ಆಗಿರುವಂತಹ ಇದು ಕೃತ್ಯ. ಹೀಗಾಗಿ ಇಲ್ಲಿ ಲಾಭ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ಇಲ್ಲಿ ಯಾರು ಕೂಡ ಬರ್ತಾ ಇಲ್ಲ. ಇನ್ನು ಪೊಲೀಸರನ್ನ ಅಮಾನತು ಮಾಡಿದ್ರೆ ಸಾಲೋದಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಪೊಲೀಸರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಪೊಲೀಸರೇ ಈ ಕೃತ್ಯದ ಹೊಣೆಯನ್ನ ಹೊರಬೇಕು. ಯಾಕಂತ ಹೇಳಿದ್ರೆ ಅವತ್ತು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಿದ್ರೆ ಇವತ್ತಿಗೆ ಈ ಅಂಜಲಿ ಉಳಿತಾ ಇದ್ರು. ಅವತ್ತು ಕರೆದು ವಾರ್ನಿಂಗ್ ಅನ್ನು ಕೊಟ್ಟು ಎರಡು ಬಾರಿಸಿದ್ದಿದ್ರೆ ಬಹುಶಃ ಇವತ್ತು ಆ ಕೃತ್ಯವನ್ನು ಆತ ನಡೆಸ್ತಿರ್ಲಿಲ್ಲ. ಆದರೆ ಅವತ್ತು ಮಾಡಿದಂಥ ನಿರ್ಲಕ್ಷ್ಯದ ಪರಿಣಾಮ ಇವತ್ತು ಎಲ್ಲರೂ ಕೂಡ ಪರಿತಪಿಸುವಂತೆ ಆಗಿದೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಇದ್ರ ಜೊತೆಗೆ ಇನ್ನೊಂದು ಕಡೆ ಮನಸ್ಥಿತಿಯ ಬಗ್ಗೆನೂ ಕೂಡ ನಾವು ಆಲೋಚನೆ ಮಾಡಬೇಕು. ಇವಾಗ ಮನಸ್ಥಿತಿ ಎಷ್ಟು ಕ್ರೂರವಾಗಿದೆ, ಚಿಕ್ಕ ಚಿಕ್ಕ ವಿಚಾರಕ್ಕೆ ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದು ಎಷ್ಟು ಸರಿ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಅದರಲ್ಲೂ ಕೂಡ ಈ ಚಿಕ್ಕ ವಯಸ್ಸಿನಲ್ಲಿ, ಇನ್ನೂ ಕೂಡ ಮೀಸೆ ಚಿಗುರದಂತಹ ವಯಸ್ಸಿನಲ್ಲಿ ಈ ರೀತಿ ಕೃತ್ಯಗಳನ್ನು ಮಾಡುವಂಥದ್ದು, ಈ ರೀತಿ ಕೃತ್ಯಗಳಿಗೆ ಪ್ರೇರೇಪಣೆ ಸಿಗುವಂಥದ್ದು ಅತ್ಯಂತ ದುರಂತ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಇಡೀ ಘಟನೆಯ ಬಗ್ಗೆ ಗಮನಿಸಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.